ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಸ್ಯಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಂ ಅಚಲಂ ಸರ್ವಧೀ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ. ಶ್ರೀ ವಿದ್ಯಾಂ ಜಗತಾಂ ಧಾತ್ರೀಂ ಸರ್ಗಸ್ಥಿತಿಲಯೇಶ್ವರೀಂ ನಮಾಮಿ ಲಲಿತಾಂ ನಿತ್ಯ ಮಹಾತ್ರಿಪುರ ಸುಂದರೀಂ. ಕ್ಷೇತ್ರದ ದೇವತೆಗಳನ್ನು ಸ್ಮರಿಸಿ ನಮ್ಮೆಲ್ಲರ ಆರಾಧ್ಯ ದೈವ ಯುಗಯೋಗಿ ಪದ್ಮಭೂಷಣ ಜಗದ್ಗುರು ಡಾಕ್ಟರ್ ಶ್ರೀ ಬಾಲಗಂಗಾಧರನಾಥ್ ಮಹಾಸ್ವಾಮೀಜಿಯವರ ದಿವ್ಯ ಚೇತನಕ್ಕೆ ಮನಸ ನಮಿಸಿ ಇಂದಿನ ಈ ಪವಿತ್ರ ಕಾರ್ಯಕ್ರಮಕ್ಕೆ ತುಂಬ ಪ್ರೀತಿಯಿಂದ ಬಂದಂಥ ನಮ್ಮ ಶ್ರವಣಬೆಳಗೊಳದ ಪೂಜ್ಯರು, ರಾಮಕೃಷ್ಣಾಶ್ರಮದ ಪೂಜ್ಯರು, ಮಾದಾರ ಚೆನ್ನಯ್ಯ ಸ್ವಾಮಿಗಳು, ನಮ್ಮ ಚಿತ್ರದುರ್ಗದ ಕಬೀರಾನಂದಾಶ್ರಮದ ಸ್ವಾಮಿಗಳು ಮತ್ತು ನಮ್ಮ ಆದಿಚುಂಚನಗಿರಿ ಮಹಾಸಂಸ್ಥಾನದ ವಿವಿಧ ಜಿಲ್ಲೆಗಳ ಎಲ್ಲ ಸ್ವಾಮೀಜಿಯವರು ಬಂದಿದ್ದಾರೆ. ಅವರೆಲ್ಲರನ್ನು ಕೂಡ ಸ್ಮರಿಸ್ಕೊಳ್ತಾ ಕ್ಷೇತ್ರದ ಶಾಸಕರು ಮತ್ತು ಕೃಷಿ ಸಚಿವರು ಆಗಿರ್ತಕ್ಕಂಥ ಚಲುವರಾಯ ಸ್ವಾಮಿಯವರ ಆದಿಯಾಗಿ ಹಲವಾರು ಎಲ್ಲ ಶಾಸಕರಿದ್ರಿ, ಸಮಯ ಆಗಿದೆ. ಪೊಲೀಸ್ DG ಮತ್ತು IG ಅವರಾಗಿರ್ತಕ್ಕಂಥ ಪೊಲೀಸ್ ಮಹಾನಿರ್ದೇಶಕರಾಗಿರ್ತಕ್ಕಂಥ ಸಲೀಮ್ರವರ ಆದಿಯಾಗಿ DC ಅವರು, SP ಅವರು, ನಮ್ಮೆಲ್ಲ ಶಾಸಕರವರು ಇಲ್ಲಿ ಬಂದಿದ್ರಿ. ಶ್ರೀಮಠದ ಎಲ್ಲ ಸದ್ಭಕ್ತರೇ, ಡಾಕ್ಟರ್ಸ್ ಮತ್ತು ಎಲ್ಲ ಪ್ರೀತಿಯ ಮಕ್ಕಳೇ, ಮಾಧ್ಯಮ ವೃಂದದವರೇ, ಇನ್ನು ಸಾಕಷ್ಟು ಜನ ಮಾತನಾಡೋರಿದ್ದಾರೆ. ಈ ಕಾರ್ಯಕ್ರಮದ ಅಂತಿಮ ಘಟ್ಟದಲ್ಲಿ ಮತ್ತೆ ಆಡಿಟೋರಿಯಂನಲ್ಲಿ ಇನ್ನೊಂದು ಪ್ರೋಗ್ರಾಮ್ ಇರ್ತದೆ. ಇದರ ಮುಂದುವರಿದ ಭಾಗವಾಗಿ ಆ ಸಂದರ್ಭದಲ್ಲಿ ಅವರು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ಳೋರಿದ್ದಾರೆ. ಈಗಾಗಲೇ ಅಂಗಾಂಗ ದಾನಗಳ ಬಗೆಗೆ ಎಲ್ಲರೂ ಕೂಡ ಹೇಳಿದರು, ನಿಮಗೂ ಕೂಡ ಗೊತ್ತಾಗಿದೆ. ಕಳೆದ ಈ ಒಂದು ಇನಿಷಿಯೇಟಿವ್ ಸ್ಟಾರ್ಟ್ ಆದಮೇಲೆ 350ಕ್ಕಿಂತ ಹೆಚ್ಚಿನ ದಾನಿಗಳು ಬಂದು ಈಗಾಗಲೇ ರಿಜಿಸ್ಟರ್ ಮಾಡಿಸ್ಕೊಂಡಿದ್ದಾರೆ. ಇನ್ನು ಅದೆಷ್ಟು ಜನ ಮಾಡಿಸ್ಕೊಡ್ತೀರಿ ನೋಡೋಣ. ಚಲುವರಾಯಸ್ವಾಮಿ ಅವ್ರು ಹೇಳ್ತಾ ಇದ್ರು, "It looks like a ocean" ಅಂತ. ಈ ಓಷನ್ ಥರ ಕಾಣಿಸ್ತಾ ಇರ್ತಕ್ಕಂಥ ನಾವುಗಳು ಎಷ್ಟು ಜನ ರಿಜಿಸ್ಟರ್ ಮಾಡಿಸ್ತೇವೆ ನೋಡಿ, ಅದರ ಆಧಾರದ ಮೇಲೆ ಇವತ್ತಿನ effectiveness of the program you can measure. Kuvempu ಅವರು ಹೇಳಿದರು, ದೇಹವಿದು ನೀನಿರುವ ಗುಡಿಯೆಂದು ತಿಳಿದು ಗುಡಿಸುವೆನು ದಿನ ದಿನವೂ ದೇವದೇವ. Our physical body is not mere body, rather this is the temple for the soul. ನಾವು ವಾಸ ಮಾಡ್ತಕ್ಕಂಥ ಮನೆ ಹೊರಗಿನ ಮನೆ ಅಲ್ಲ, ಇದು ದೇಹದ ಮನೆ. ಇಂಥ ಪವಿತ್ರವಾಗಿರ್ತಕ್ಕಂಥ ದೇವಸ್ಥಾನದ ರೂಪದಲ್ಲಿರ್ತಕ್ಕಂಥ ಈ ದೇಹ, ಆತ್ಮ ಈ ದೇಹವನ್ನು ಬಿಟ್ಟ ನಂತರದಲ್ಲಿ ಕೂಡ ಬೇರೆ ಬೇರೆ ರೀತಿಯಲ್ಲಿ ಉಳಿಲಿಕ್ಕೆ ಅವಕಾಶ ಇದೆ. ಯಾವ ರೀತಿಯಲ್ಲಿ?
ಜಗತ್ತನ್ನು ನೋಡುವ ಮುಂದುವರಿಕೆಗಾಗಿ ನಮ್ಮ ಕಣ್ಣುಗಳಿದ್ದಾವೆ. ನಮ್ಮ ದೇಹದ ಹಲವಾರು ಭಾಗಗಳನ್ನು ಶುದ್ಧಿಗೊಳಿಸ್ಕೊಳ್ತಕ್ಕಂಥ ಲಿವರ್ ಮತ್ತು ಕಿಡ್ನಿ ಇದ್ದಾವೆ, ಶ್ವಾಸಕೋಶ ಇದೆ, ಹೃದಯ ಇದೆ. ಎಲ್ಲವನ್ನು ಕೂಡ ಸತ್ತ ನಂತರದಲ್ಲಿಯೂ ಕೂಡ ನಾವು ಇವುಗಳ ಮುಖಾಂತರ ಬದುಕಲಿಕ್ಕೆ ಅವಕಾಶ ಇದೆ. ಅವಶ್ಯಕತೆ ಇರ್ತಕ್ಕಂಥವರಿಗೆ ಇವುಗಳನ್ನು ದಾನ ಮಾಡ್ತಕ್ಕಂಥ ಸಂದರ್ಭ ಬಂದಾಗ ಮಾಡಲಿಕ್ಕೆ ಒಂದು ಅರಿವಿನ ಒಂದು ಕಾರ್ಯಕ್ರಮ ಇದಾಗಿದೆ. ಇಷ್ಟೊತ್ತು ನಾವು ಮಾತನಾಡಿದ್ದು ನಮ್ಮ ದೇಹ ಹೋದ ನಂತರದಲ್ಲಿ ಮಾಡುವ ಅಂಗಾಂಗ ಸೇವೆಗಳು. ಇತ್ತೀಚಿನ ವರ್ಷಗಳಲ್ಲಿ ನಾವು ನೋಡ್ತೇವೆ, ಕಳೆದ ವಾರ ತಾನೇ 23 ಮತ್ತು 24ನೇ ಕಿಡ್ನಿ ಟ್ರಾನ್ಸ್ಪ್ಲಾಂಟೇಷನ್ ಸಂದರ್ಭದಲ್ಲಿ ಇಲ್ಲಿ ನಮ್ಮ ನರೇಂದ್ರ ಮತ್ತು ಅನಿಲ್ ಡಾಕ್ಟರ್ಸ್ ಇಬ್ಬರು ಇಲ್ಲೇ ಇದ್ದಾರೆ. ಒಬ್ಬರು ನೆಫ್ರಾಲಜಿಸ್ಟು, ಇನ್ನೊಬ್ಬರು ಯೂರಾಲಜಿಸ್ಟು. ಒಂದು ಕಡೆ ತೆಗೆದು ಇನ್ನೊಂದು ಕಡೆ ಹಾಕಬೇಕು. 23ನೇ ಕಸಿ ಮತ್ತು 24ನೇ ಕಸಿ ಆದದ್ದು ಮಗನಿಂದ ಅಪ್ಪನಿಗಲ್ಲ, ಇಬ್ಬರೂ ಕೂಡ ಅಪ್ಪಂದರು. ಒಬ್ಬ ಅಪ್ಪ 59 ವರ್ಷ, ಇನ್ನೊಬ್ಬ ಅಪ್ಪ 65 ವರ್ಷ. ಇಬ್ಬರು ಮಕ್ಕಳು, ಒಬ್ಬ 22, 23ನೇ ವಯಸ್ಸಿನ ಮಗನಿಗೆ ಅಪ್ಪ ಕಿಡ್ನಿಯನ್ನು ಕೊಡ್ತಾನೆ ಬದುಕಿದ್ದಾಗಲೇನೆ. ಇನ್ನೊಬ್ಬ ಅಪ್ಪ 70 ವರ್ಷದ ಅಪ್ಪ 35 ವರ್ಷದ ಮಗನಿಗೆ ಕಿಡ್ನಿ ಕೊಡ್ತಾರೆ. ಇದು ಬದುಕಿದ್ದ ಸಂದರ್ಭದಲ್ಲಿ ಆಗ್ತಕ್ಕಂಥದ್ದು. ಅದನ್ನೇನೆ ಆರ್ಗನ್ ಡಿಟೀರಿಯೋರೇಷನ್, ಆರ್ಗನ್ ಡೊನೇಷನ್ ಎಷ್ಟು ಮುಖ್ಯವೋ ಆರ್ಗನ್ ಡಿಟೀರಿಯೋರೇಷನ್ ಆಗದ ಹಾಗೆ ನೋಡ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಅಂತ ಶರತ್ ತಮ್ಮ ಭಾಷಣದ ತಮ್ಮ ಮಾತಿನಲ್ಲಿ ಹೇಳಿದರು. ಇವತ್ತು ಮಣ್ಣಲ್ಲಿ ಮಣ್ಣಾಗಿ ಹೋಗ್ತಕ್ಕಂಥ, ಬೂದಿಯಾಗಿ ಹೋಗ್ತಕ್ಕಂಥ ನಮ್ಮ ಅಂಗಾಂಗಗಳನ್ನು ಬದುಕಿದ್ದ ಸಂದರ್ಭದಲ್ಲಿ ಅದನ್ನು ದಾನ ಮಾಡ್ತಕ್ಕಂಥ ಪ್ರಕ್ರಿಯೆಯನ್ನು ನಾವು ಇಂದು ತೊಡಗಿಸ್ಕೊಂಡದ್ದೇ ಆದರೆ ಬಹುಶಃ ಲಕ್ಷಾಂತರ ಮಂದಿಯ ಮುಖಾಂತರ ನಮ್ಮ ಬದುಕನ್ನು ಈ ಎಳೆಯಲ್ಲಿ ಮುಂದುವರಿಸಬಹುದು. ಅಂತಹದೊಂದು ಅವೇರ್ನೆಸ್ ಪ್ರೋಗ್ರಾಮ್ ಇವತ್ತು ಪ್ರಾರಂಭ ಆಗಿದೆ. ಸಮಯ ಬಹಳಷ್ಟು ಆಗಿರೋದ್ರಿಂದ ಈಗ ನಾವು ಜಾಥಾ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ, ಉಳಿದ ಮಾತುಗಳನ್ನು ಆಮೇಲೆ ಆಡೋಣ ಅಂತ ಹೇಳಿ ಈ ಕಾರ್ಯಕ್ರಮಕ್ಕೆ ಬಂದಂಥ ಸಚಿವರು, ನಮ್ಮೆಲ್ಲ ಶಾಸಕರು, ಡಾಕ್ಟರ್ಸ್, ನಮ್ಮ ಕುಣಿಗಲ್ನಿಂದ ಡಾಕ್ಟರ್ ರಂಗನಾಥ್ ಬಂದಿದ್ದಾರೆ. ಸೊ ಅವರು.